ಲೇ ಯಾದಿತಂತಡ, ಇವತ್ತಂತೂ ನಿನ್ನನ್ನು ಸುಮ್ಮನೆ ಬಿಡೋ ಮಾತೇ ಇಲ್ಲ. ಏನ್ ಮಾಡ್ತೀನಿ ನೋಡ್ತಾಡು. ನನಗ 2 ದಿವಸದಿಂದ ಅಳಂಗೆ ಮಾಡಿದ್ಯಾ ನೀನು? ಇವತ್ತು ನೀನು ಸುಮ್ಮನೆ ಬಿಡಲ್ಲ ನಾನು. ಮಾನವಾಗ ಬಾಳ ಈ ಕಡೆಕ. ನಾನು ಹೇಳ್ತೀನಿ ಒದ್ದೋಸ್ತಿ ಹೇಳ್ತೀನಿ ತಿನ್ನಕ. ನೀನೇ ತಾನೇ ತಪ್ಪು ಮಾಡಿರೋದ. ಲೇ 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 ನೀನ. ಲೇ, ಇಳಿಯೋ ಕೆಲಕ ನಿಮ್ಮ ಅಮ್ಮನ ಕಾಲಲ್ಲೇ ಮುದ್ದಾಡ್ತೀನಿ ನಾನು. ನೋಡ್ತಾ ಇರೋ ಒದ್ದು ಒದ್ದು. ನಿಂಗೆ ಧೈರ್ಯ ಇದ್ರೆ ನಾನು ಮುತ್ತೆ ಮುತ್ತೆ ನನ್ನ ಮೇಲೆ ತಲೆ ಮತ್ತೇನಾ? ನನ್ನ ಮೇಲೆ ತಲೆ ಮತ್ತೆ ಇವಾಗ ನಿಮ್ಮ ಅಮ್ಮನ ಕಾಲು ಮುರ್ತೀನಿ ನೋಕ. ನಮ್ಮ ಅಮ್ಮನೆಲ್ಲ ಮುದ್ರೆ ಬೆನ್ನತ್ತಿ ಬೇಕಾಗ್ತೀನಿ. ಬಾಳೆ ಇವಾಗ. ಲೈ ಬಾಳೆ. ಅಮ್ಮ, ನೀನ್ ನೆರೆ ಮಾಡ್ತಾ ನೆರೆ ನೆರೆ.
ಅಟ್ಟುದ್ದಾಗ ಹೇಳಮ್ಮ, ಏನು ಕೆಲಸ ಕೊಡ್ತಾನೆ.
ಬಾಳೆ ಲೇ ತೇಗಿ ಬಾಳೆ. ಏನ್ ಮಾಡ್ತೀಯ ಇವಾಗ? ಮುತ್ತೆ, ನಿಂಗ ಮೀತ್ರಿದ್ರೆ ಮುತ್ತೆ, ನನ್ನ ಮೀತ್ರ ಬಗ್ಗೆ ನೀನು ಮಾತಾಡ್ಬೇಡಲೇ, ಮಾತಾಡ್ಬೇಡ ನನ್ನ ಮೀತ್ರ ಬಗ್ಗೆ. ಆದಿತ್ಯ ಮುತ್ತೆ, ಇವಾಗ ನಾನು ನೋಡೋಣ ಮುತ್ತ. ಏಯ್ ಅಂತದೆ, ನಾನು ಎಕ್ಕ ಬಾ, ಎಕ್ಕ ಬಾ. ನನ್ನನ್ನ ಇವತ್ತು ಆದಿತ್ಯ ಅಂತನ್ಕ ಒರಿಯೋವರೆಗೂ ನಾನು ಬಿಡಲ್ಲ. ಎಕ್ಕ ಬಾ ನನ್ನನ್ನ, ಎಕ್ಕ ನನ್ನ ಮೇಲೆ ಬಿಡು ಬಾ.
ಲೇ, ಇವಳ್ದೊಂದು ತಲೆನೋವು ಆಯ್ತಲ್ಲಪ್ಪ. ಹೋಗಿ ಒಳಕ ಹೋಗಿ ಮಲ್ಕೋಗ. ನಂಬಾದ್ರೆ ನಮ್ಕಾದ್ರೆ ಇವಳ್ದೊಂದು ತಲೆನೋವು.
ಹಾ, ನೀ ಮಾತಾಡ್ತ ಬೆಂಕಿ ಇತ್ತ. ಮೇಲ್ಕ ಬಿರು ಬಾ ನನ್ನನ್ನ, ಅವನು ಎಲ್ಲವನ ಅಲ್ಲಿ ಬಿರು ಬಾ.
ಲೇ ಸ್ನೇಹ, ಆಗಿದ್ದಾಗೋಯ್ತು, ಬಾಯ್ ಮುಚ್ಚೆ.
ಏಯ್ ದುಂಡಮ್ಮ, ಏನ್ ಆಯ್ತು ಆಯ್ತು. ಅವ್ನು ನಾನು ಹೊಟ್ಟೆ ಒಳಗೆ ಗಿಡ ಬೆಳೆ ಮಾಡ್ಬಿಟ್ಟವನೆ, ಅವನ್ನ ಸುಮ್ಮನೆ ಬಿಡಕ ನಾನು? ಆಗಿದ್ದಾಗೋಯ್ತು ಮುತ್ತಲೇ ಬಾಯೆ. ಅಂತದೆ ನಾನು ಎಕ್ಕ ಬಾ ಅಂತದೆ, ಮೇಲೆ ಬಿರು ಬಾ.
ಏಯ್ ಹೋಗೆ. ನಮ್ಮ ಕತೆ ನಮ್ಕಾದ್ರೆ ಇವಳ್ದೊಂದು ಕತೆ.
ಲೇ, ನಿನ್ನಂತೂ ಸುಮ್ಮನೆ ಬಿಡೋ ಮಾತೇ ಇಲ್ಲಲೇ ಆದಿತ್ಯ ಅಂತಡ. ನೋಡ್ತಾ ಇರು ಏನ್ ಮಾಡ್ತೀನಿ ಅಂತ. ಓ ಬಿಡಮೆ ಬಿಡಮೆನಾ ಬಿಡಮೆ. ಊಟ ನೀರು ಏನಿಲ್ಲ, ಅಲ್ಲೇ ಇರಕ್ ನೀನು. ಕೆಳಕ್ಕಿಲ್ದಿದಿ ಅಂದ್ರೆ ಇದ್ರಾಗ ವಾಂಚ್ತೀನಿ. ಅಲ್ಲೇ ತುತಂದಿಡು ನೀನು. ತುತಂದಿಟ್ಟಿರಲೇ ನಮ್ಮ ಅಮ್ಮನ ಊಟ ಕೊಟ್ಟಾಳ ಇಲ್ಲ ಚಿಮ್ಮುತ. ಅದೆಷ್ಟು ದಿನ ಅಲ್ಲೇ ಇರ್ತೀಯ ಇಡು. ಬಿಸಿಲಾಗ ಅಲ್ಲೇ ಇಡು. ನೀನ್ ಕೆಳಕ್ಕಿಳಿಯಕ ಬಿಡೋದೇ ಇಲ್ಲ ನಾನು.
ಏಯ್, ಏನೇ ಮಾಡೋದು ಇವಾಗ? ಏನು ಮಾಡೋದು ಹೇಳು. ಏನು ಮಾಡೋದತ್ತೆ? ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು? ವಾ, ನಿಮ್ಮ ಮಾವನ್ ಕೇಳಿದ್ರೇನು ನಾವೇನು ಹೋಗಕ್ಕಾಗ್ತದೇನಮ್ಮ? ಹಾಂ, ನಿಮ್ಮ ಮಾವನ್ ಕೇಳ್ಬೇಕು ತಾನೇ? ಆ ಚಿತ್ರಂಗಿಗೆ ಯಾರನ್ನ ಕೇಳಬೇಕು, ಯಾರನ್ನ ಬಿಡಬೇಕು? ಏನದ ಕಳಕ ಜ್ಞಾನ? ಏನದ ಹೇಳು ಜ್ಞಾನ? ದುರಾಂಕಾರ ಎಲ್ಲರಿಗೂ ಒಟ್ಟಾಗಿದ್ದು ಕಣ್ಣಿಗ್ಲಾಗೆ ಒಳ್ಳೆದಾದ ದುರಾಂಕಾರ. ಒಳ್ಳೆ ಗ್ರೂಪಿತ್ತು ಹೋಗ. ಬಾಯಿ ಮುಚ್ಕೊಂಡಿರ್ಬೇಕು ಅಂತ ಹೇಳಿ ಗುಂಡತ್ತೆ, ಬಾಯಿ ಮುಚ್ಕೊಂಡಿರ್ಬೇಕು. ನಾನೇನು ಹೋಗು ಅಂತ ಹೇಳಿದ್ ನಾ ಅಪ್ಪನ್ಕ? ಈ ಸುಪ್ನಾತಿ ಒಬ್ಬಳು ಸರಿಯಾಗಿದ್ದಿದ್ರೆ ಅವನೇನು ಕಾಕ ಮನೆ ಬಿಟ್ಟು ಹೋಗ್ತಾಯ್ತು? ಈ ಸುಪ್ನಾತಿನೇ ಸರಿಯಿಲ್ಲ. ಒಟ್ಟು ಗೂಟ ತಿಂದು 3 ದಿನ ಆಯ್ತು. ನನ್ನ ಸಾವು ನಾನು ಸಾಯ್ತಾ ಇದ್ದೀನಿ. ಇವಳ್ಗೇನೋ ತಿನ್ಬೇಡ ಅಂತ ನೀವು ಗಂಟ್ಲಕೇನು ಹಗ್ಗ ಕಟ್ಟಿದ್ರೇನಕ್ಕ? ಹಾಂ ಲೇ ತಿನ್ನೋಗೆ ಯಾರಿಗೆ ಬೇಕು ನಿಮ್ಮ ಊಟ? ಯಾರಿಗೆ ಬೇಕೇಳ? ಮತ್ತೆ ಮಾಡ್ಕೊಂಡು ತಿನ್ ಸಾಯೋಗು. ಲೇ ನಾನು ಇವಾಗ ಹೇಳ್ತಾ ಇದ್ದೀನಿ, ನಿಮ್ಮ ಯಜಮಾನ್ನ ಒಂದು ಮಾತು ಕೇಳಿ ನಿಮ್ಮ ಯಜಮಾನ್ ಕೈಗೆ ಪೊಲೀಸ್ ಕಂಪ್ಲೇಂಟ್ ಕೊಡಿಸ್ರಿ ಆಯಿತಾ? ಆಯಪ್ಪನ ಕೇಳ್ತೀರಾ? ಇವಾಗ ಮಾಡಿರೋ ಅನಾಚಾರಗಳೇ ಸಾಕು, ಅನುಭವಿಸ್ತಾ ಇದ್ದೀರಾ ಹಂಗೆ. ಆಯಪ್ಪನ ಹೇಳಿದ ಮಾತು ಕೇಳಲ್ಲಕ್ಕ? ಏನೋ ಒಂದು ಮಾಡ್ಬೇಕಮ್ಮ. ಶಿವಪ್ಪ ಶಿವಪ್ಪ
ಲೇ ಇಳಿಯೋ ಆದಿ ತಿಂತರು, ಇಳಿ ಕೆಳಕ್ಕೆ. ಲೇ ತೇಹಿ, ಇಳಿಯಲ್ಲ ನಾನು, ಇಳಿಯಲ್ಲ. ತಿರ್ಗಾ ದೊಡ್ಡ ಮರನ ತಂದು ನೀನು ಹೊಟ್ಟೆ ಮೇಲೆ ಉಣ್ತೀನಿ. ಅದೇನ್ ಮಾಡ್ತೀಯ ಮಾಕೋಗೋ. ಅದೆಂದು ಊನ್ತೀಯ ದೊಡ್ಡ ಮರ ನಾನು ನೋರೆ ಬಿಚ್ಚಿನೋ. ಲೇ ಆದಿ ತಿಂತಡು, ಆ ತಾಡುನಿಯ ಬೆಳೆ ಹೋಗಿ ಎಲ್ಲರಿಗೂ ಎಬ್ಬಿತವಳೆ. ಊರಲ್ಲಿ ಜನ ಎಲ್ಲ ಬಂದ್ಬಿಟ್ಟವಳೆ ನಾನು ನೋರಕ್ಕ. ಅವಳನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ಮರ ಮರ ಬೆಳ್ತೀನಿ ರೇ, ಹಲಸಿನಕಾಯಿ ಮರ, ಹುಂಚ ಮರ ಎಲ್ಲೂ ಉಣ್ಬಿಡ್ತೀನಿ ನೀನು ಹೊಟ್ಟೆಗ. ಅವಾಗ ಏನ್ ಮಾಡ್ತೀನಿ ನಾನು ನೋಡ್ತೀನಿ. ಓ ಬ್ರಹ್ಮೆ, ಇನ್ನ ನೀನೇನಾರ ನನ್ ಸುತ್ತಿಕ ಬಂದ್ರೆ ಬೆನ್ನು ಬೆನ್ನೆ ಎತ್ಬಿಡ್ತೀನಿ ನಿಂಕ.
ಏನದ್ಕೆ?
ಬಾಪ್ಪ ಹಂಗೆ ಇಲ್ಲೇ.
ಏನದ್ಕೆ?
ಅವನೇನೋ ಹೋಗಿ 2 ದಿನ ಆಗೋಯ್ತಲ್ಲಪ್ಪ. ಹೋಗೋತು ಮುಳುಗಿದ್ರೆ 3 ದಿನ ಆಯ್ತು. ಪೊಲೀಸ್ ಕಂಪ್ಲೇಂಟನ್ನ ಕೊಟ್ಟಿದ್ರೆ ಅವರೇನೋ ಹುಡ್ಕೋರೋ ಏನೋ.
ನನಗೆ ಅದಕ್ಕೆ ಸಂಬಂಧ ಇಲ್ಲ ಅಂತ ಆವಾಗೇನು ಹೇಳಿದ್ದೀನಿ. ಪೊಲೀಸ್ ಕಂಪ್ಲೇಂಟನ ಕೊಡ್ರಿ, ಇಲ್ಲ ಮಿಲ್ಟ್ರಿಯವ್ರನ್ನ ಕರ್ಸನ ಹುಡುಕ್ಸ್ರಿ. ನನಗಂತೂ ಬೇಕಾಗಿಲ್ಲ, ಆಯಿತಾ? ಏನನ ಮಾಡ್ಕೊಳ್ರಿ. ಕಾಸಿಗೆ ಕಳ್ತನ ಮಾಡಿಬಿಟ್ಟು ತನ್ನ ಹತ್ರ ಇಟ್ಕೊಂಡು ಗಂಡ ಮೇಲೆ ಇಲ್ದಿದ್ದ ಅಪವಾದ ಆಗ್ತಾಯಿದ್ರೆ ಸುಮ್ಮನೆ ಅವಳಲ್ಲ. ಹಾಂ, ಇನ್ನೆಂಥ ಕಲ್ಲು ಮನ್ಸು ಹೆಂಗ್ಸಿರ್ಬೇಕು ಸರೋಜಮ್ಮನು. ಏನಕ್ಕೆ ಬೇಕತ್ತೆ ಅವ್ರ ಸವಾಸ? ನಮ್ಗೆ ಬೇಕಾಗಿಲ್ಲ. ಪೊಲೀಸ್ ಕಂಪ್ಲೇಂಟನ್ನ ಕುಟ್ಕೊಂಡ್ಲಿ, ಏನನ ಮಾಡ್ಕೊಂಡ್ಲಿ, ನನಗೂ ಇದಕ್ಕೂ ಸಂಬಂಧನೇ ಇಲ್ಲ.
ಸ್ವಾಮಿ
ಸ್ವಾಮಿನೂ ಇಲ್ಲ, ಪರಮಾತ್ಮನೂ ಇಲ್ಲ.
ನೋಡ್ದೇನಕ್ಕ? ನೋಡ್ದಾ ಈ ಚಿತ್ರಂಗಿ ಮಾಡಿದ ಕೆಲಸ? ಹಾಂ, ಇವಳು ಕಿತ್ತು ಅದ್ ಮಕ್ಕಷ್ಟು ಬೆಂಕಿಕ್ಕ. ಎಲ್ಲರೂ ಅಷ್ಟು ದುಡ್ಡು ಎತ್ಕೊಂಡು ಇಷ್ಟು ದುಡ್ಡು ಎತ್ಕೊಂಡಿದ್ಯಾ ಅಂತ ಬೈತಾ ಇದ್ರೆ ಇವಳು ಬಾಯಿ ಮುಚ್ಕೊಂಡಿದ್ಲಲ್ಲ. ಹಾಂ, ಅವನಿಗಿಷ್ಟ ಅವಮಾನ ಆದ್ರೂ ಸುಮ್ಮನೆ ಅವಳೆ ಅಂತಂದ್ರೆ ಇವಳೆಂತ ಎಂಡ್ರಕ್ಕ? ಏ ನನ ಮಾಡ್ಕೊಂಡು ಸಾಯಿ, ನನಗೂ ಅಷ್ಟೇ ಬೇಕಾಗೇ ಇಲ್ಲ. ನನ್ನ ಮಗನಿಗೆ ಏನು ಹೆಚ್ಚು ಕಮ್ಮಿ ಆಗಬೇಕು, ಇವಳನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ಸುಮ್ಮನೆ ಅಂತೂ ಬಿಡಲ್ಲ ಇವಳನ್ನ, ನೆಮ್ಮದಿಯಾಗಿ ಬದುಕಕ್ಕ ಬಿಡಲ್ಲ ಇವಳನ್ನ. ಆ ಕೆಲಸ ಕೊಡ್ತೀನಿ. ನನ್ನ ಮಗನ ಹೆಂಗೆ ಹೋಗಿದ್ನೋ ಹಂಗೆ ಮನೆಗೆ ಬರಬೇಕು. ಲೇ ಚಿಕ್ಕೋನೆ, ಚಿಕ್ಕೋನೆ,
ಲೇ ಇಳಿಯೋ ಆದಿ ತಿಂತಡು. ಥೂ, ಇವಳು ಬಾಯ್ಗ ಮುನ್ನಾಕ. ಐ ನರಿಯ ನರಿಯೇ, ಇಳಿಯೋ ಇಳಿ, ಇಳಿಯಲ್ಲೇ ಇಳಿಯಲ್ಲ ಅಂದ್ರೆ ಇಳಿಯಲ್ಲ. ಏನ ಮಚ್ಚ?
ಇವ್ರದ್ದೊಂದು ಸಾವಪ್ಪ. ಇವ್ರು ಮೂರು ಜನ ಎಲ್ಲನ ಕರ್ಕೊಂಡೋಗಿ ನೀರಿಲ್ದಿದ್ದ ಜಾಗದಾಗ ಬಿಟ್ಬಿಟ್ಟು ಬಂದ್ಬಿಡ್ಬೇಕು. ಹಾಂ, ಹಂಗೆ ನೆಳ್ಳಿ ನೆಳ್ಳಿ ಸಾಯ್ಬೇಕು. ಚಿಕ್ಕೋನೆ ಚಿಕ್ಕೋನೆ ಅಂತ ಬಡ್ಕೊಂಡು ಸಾಯ್ತಾರೆ. ಏನು ಗುಂಡಳಮ್ಮ, ಏನು ಹೇಳ?
ಹೋಗಿ ಹಂಗೆ ಪೊಲೀಸ್ ಕಂಪ್ಲೇಂಟನ್ನ ಕೊಟ್ಬಿಟ್ಟು ಹೋಗಪ್ಪ. ಅವ್ರು ಹುಡ್ಕೊಡ್ತಾರೆ, ಹೋಗೋ. ಕಂಪ್ಲೇಂಟ್ ಕೊಟ್ಬಿಟ್ಟು ಬಾ ಹೋಗೋ. ಎತ್ತೋದ್ನೋ ಏನೋ.
ಅವತ್ತೋಗಿ ಬಿಡಿಸ್ಕೊಂಬಂದ್ರಲ್ಲ ಇವರಿಬ್ರು, ಇವರೇ ಅವು ಕೊಡ್ತಾರೆ ಬಿಡು. ನಾನು ಇವ್ರಕಿನ್ನ ಬುದ್ಧಿವಂತನೇ ನಾನು? ಅವತ್ತೋಗಿ ದುಡ್ಡು ಕೊಟ್ಬಿಟ್ಟು ಬಿಡಿಸ್ಕೊಂಡು ಬಂದವರಲ್ಲ. ಹಾಂ, ಅವಳು ನೋಡಿ ಕೂತಿರೋದು ಹೆಂಗೆ ಕೂತಾಳೆ? ಮಳ್ಳಿ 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 ಮಂಚಕ್ಕೆ ಎಷ್ಟು ಕಾಲ ಅಂದ್ರೆ ಮೂರು ಮತ್ತೊಂದು ಅಂದಂತೆ ಅಂತ ಮಳ್ಳಿ ಅವಳು.
ಏಯ್ ಯಾಕೋ?
ಏಯ್ ಬಾಯ್ ಮುಚ್ಕೊಂಡು ಕೂತ್ಕೊಬೇಕಲ್ಲಿ, ಮಾತಾಡಿದ್ದೆ ಅಂದರೆ ಆ ಸ್ನೇಹ ಕೈಯಾಗಿರೋ ಕೋಲ್ ತಗೊಂಡು ಸರಿಯಾಗಿ ಬಿಡ್ತೀನಿ ಎಟ್ಗಳು. ಅವನ ಪಾಡ್ಕ ಅವ್ನು ಏನೋ ಒಂದು ಕೆಲಸ ಮಾಡ್ಕೊಂಡು ಬಿತ್ತಿದ್ನು, ಅವನ ಮೇಲೆ ಇಲ್ದಿದ್ದೆಲ್ಲ ಎತ್ತಾಕ್ಬಿಟ್ಟೆ. ಇವಾಗ ನೆಮ್ಮದಿಗೆ ಇರು, ನೆಮ್ಮದಿಗೆ ಇರೇ, ನೆಮ್ಮದಿಗೆ ಇರು. ಏನು ಬೇಕೋ ಅದೆಲ್ಲ ಮಾಡ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿದ್ದು ಬಿಡು. ಅವ್ನು ಹೊರಟೋದ್ನ ದೇಶಾಂತರ.
ಇತ್ತಳ್ ಬಿಡಪ್ಪ, ಇತ್ತಳ್ ಬಿಡು ನೆಮ್ಮದಿಗೆ. ಲೇ ಹೋಗ, ಅವ್ರ ಜೊತೆಗೆ ಹೋಗ್ಬಿಟ್ಟು ಒಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟು ಬಾ ಹೋಗ.
ಕ್ಯಾಶ್ ನೋಡಿಲ್ಲ ಆತ. ಇವಾಗ ಅಲ್ಲೆಲ್ಲ ಹೋಗಿ ತಿರ್ಕೊಂಡ್ ಬಂದಿದ್ದೀನಿ, ಇವಾಗ ತಿರ್ಗಾ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಇರೋ. ಹೋಗಿ ಬೇಕಾದ್ರೆ ಕೊಟ್ಬಿಟ್ಟು ಬರ್ತಾಳೆ ಹೋಗು, ನನ್ ಗಣ್ಣಿಲ್ಲ ಅಂತ. ನಾನು ಸರಿ ಏನೋ ಚಿಕ್ಕೋನೆ ಅಂದಿದ್ರಂದ್ರೆ ನಿಮ್ಮ ಮೂವತ್ತು ಗಾಚಾರ ಬಿಡಿಸ್ಬಿಡ್ತೀನಿ.
ಆದಿತ್ಯ ಅಂತಡ. ಏಯ್ ಓಯ್ ನೀನ, ಓಯ್ ನೀನು, ನಿನ್ ಕೈಲಿ ಏನು ಮಾಡಕ್ಕಾಗಲ್ಲ ನನ್ನನ್ನ, ಆಯ್ತಾ? ಇಲ್ಲಿಂದ ಜಂಪ್ ಮಾಡಿದೀನಿ ಅಂದ್ರೆ ಭೂಮಿ ಒಳಗೆ ಕೊಟ್ಟೋಗ್ತೀಯ ಅಷ್ಟೇ. ಹಾ, ನಿನ್ ತಾತ ಕಿತ್ತಿದ ತಲೆ ತಿಳಿಯ ಇಲಿಯ ತಲೆ ಇಲಿಯಲ್ಲೇ ಇಲಿಯಲ್ಲ.
ಗುಂಡತೆ. ಏನಮ್ಮ ಮಹಾತಾಯಿ, ಏನು ಹೇಳು? ಇನ್ನು ನಿನ್ನಿಂದ ಏನೇನು ಅನುಭವಿಸ್ಬೇಕೋ ಏನೋ ಆ ಭಗವಂತನಿಗೆ ತಿಳಿಬೇಕು. ಅಯ್ಯೋ ಪರಮಾತ್ಮ, ಅದೆಲ್ಲವನು ಅದೇನೋ ಅದೇನು ಕತೆನೋ. ಬಾ, ನಾನು ನೀನೆ ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು ಬರೋಣ ಬಾ. ನಾನು ಬರಲ್ಲಮ್ಮ, ನನಗೂ ಪೊಲೀಸ್ ಸ್ಟೇಷನ್ ಗೀ ಸ್ಟೇಷನ್ ಅಂದರೆ ಆಗಲ್ಲ. ನಾನು ಬರಲ್ಲ ಅಂದರೆ ಬರಲ್ಲ. ಲೇ ಹೋಗಿ, ಅವ್ರು ಬಿಡ್ಸ್ಕೊಂಬರಕ್ಕೆ ಇಬ್ಬರೇ ತಾನೇ ಹೋಗಿದ್ದಿದ್ದು, ಹೋಗ್ರಿ ಇವಾಗ. ನಾನು ಹೋಗಲ್ಲಕ್ಕ, ನಾನು ಹೋಗಲ್ಲ, ನಾನೇ ಹೋಗ್ಲೆ. ಲೇ ಶಿಕೋನೆ, ನಾನು ನೀನು ಹೋಗಿ ಇಬ್ರು ಕಂಪ್ಲೇಂಟ್ ಕೊಟ್ಬಿಟ್ಟು ಬರೋಣ ಬಾರ.
ಏಯ್ ಬಂದಿದ್ದೀರಂದ್ರೆ ವಾಂಚ್ ಬಿಸಾಕ್ಬಿಡ್ತೀನಿ.
ನನ್ನ ಗಣ್ಣೆಲ್ಲವನ್ನ ನಾನೇ ಹುಡ್ಕೊಂತೀನಿ.
ಹೋಗಿ ಹುಡ್ಕೋಗೋ, ಇಲ್ಲಿ ಕೂತ್ಕೊಂಡು ಹೇಳೋದಲ್ಲ ಪುಂಗಾಣಿಗಳು. ಹೋಗಿ ಹುಡ್ಕೋಗೋ, ಅದಕ್ಕಿನ್ನ ಪಂಗ ಏನ್ ನಿಂಕ? ನೀನು ಹೊಟ್ಟೆ ಉದ್ಯೋಗ ಹೋಗು, ನಿನ್ನಿಂದ ಇನ್ನೂ ಏನೇನು ಅನ್ಭವಿಸ್ಬೇಕೋ ನಾವು ನೋಡ್ಬೇಕು ಮುಂದೆ.
ಸ್ವಾಮಿ ಹೋಗ್ಬೇಡ ಬಾಯ್ಲೆ.
ನನಗೆ ಕೆಲಸದೆ.
ಮುಂದುವರಿಯುವುದು.